ಬೆತ್ಲೆಹೇಮ್ ಜಗತ್ತಿಗೆ ನಾಭಿಸ್ಥಳವಾಗಿದೆ. ಇದು ಭೂಮಿಯೆಲ್ಲಕ್ಕೂ ಕೇಂದ್ರ ಸ್ಥಾನವಾಗಿದೆ ಎಂದರೆ ಎಲ್ಲರೂ ಎಲ್ಲಿಂದ ಬಂದರೂ ಸುಲಭವಾಗಿ ತಲುಪಬಹುದಾದ ನಾಭಿಸ್ಥಳವೇ ಬೆತ್ಲೆಹೇಮ್. ನಂತರ ಯೇಸು ಪ್ರಭು ರಾಜಭವನದಲ್ಲಿ ಹುಟ್ಟಿದ್ದರೆ ಎಲ್ಲರಿಗೂ ಅವನು ಲಭ್ಯನಾಗುತ್ತಾನಾ? ರಾಜಭವನಕ್ಕೆ ಎಲ್ಲರಿಗೂ ಪ್ರವೇಶವಿದೆಯಾ? ಅಲ್ಲಿಗೆ ಎಲ್ಲರಿಗೂ ಅನುಮತಿ ಇಲ್ಲ. ಆದರೆ ಪ್ರಭು ಪಶುಗಳ ಕೊಟ್ಟಿಗೆಯಲ್ಲಿ ಹುಟ್ಟಿದನು ಎಂದರೆ ಅವನ ಜನ್ಮ ಎಷ್ಟು ವಿನಯಪೂರ್ಣವಾಗಿದೆ ಎಂಬುದನ್ನು ತೋರಿಸುತ್ತದೆ. ದೀನವಾಗಿದ್ದಾಗ ಯಾರಾದರೂ ಹೋಗಬಹುದು, ನೋಡಿ ಬನ್ನಿ. ಅದಕ್ಕೆ ಎಲ್ರಿಗೂ ಲಭ್ಯವಾದಲು ಯೇಸು. ಪ್ರತಿಯೊಬ್ಬರಿಗೂ ಯೇಸು ಸಮೀಪದಲ್ಲಿದ್ದಾನೆ. ಅಂದ್ರೆ ಯಾರು ಬೇಕಾದರೂ ಅವನು ಸರ್ವಲೋಕದ ದೇವರಲ್ಲವೇ, ಸರ್ವಲೋಕ ರಕ್ಷಕನೂ ಅಲ್ಲವೇ? ಯಾರಾದರೂ ಅವನ ಹೆಸರನ್ನು ಧರಿಸಬೇಕೆಂದರೆ ಯಾವಾಗ ಬೇಕಾದರೂ ಸಾಧ್ಯವಿದೆ ಎಂದರೆ ದೀನತೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಕ್ರಿಸ್ತನು ಹುಟ್ಟಿದಾಗ ರಾಜರ ರಾಜನು, ಪ್ರಭುಗಳ ಪ್ರಭು, ಶ್ರೀಮಂತನು, ಸಮೀಪಿಸಲಾಗದ ಪ್ರಕಾಶದಲ್ಲಿ ಇರುವನು, ಇಷ್ಟು ಬಿರುದುಗಳು ಇದ್ದರೂ ಅವನು ಅಮರದೋಂಗನಂತೆ ಅಲ್ಲ. ಆದರೆ ಹುಟ್ಟಿದ್ದು ಪಶುಗಳ ಪಾಕದಲ್ಲಿ, ಒಬ್ಬ ಬಡ ವಡ್ರಂಗಿ ಕುಟುಂಬದಲ್ಲಿ. ನಾಸರೇತ್ನಲ್ಲಿ ಬೆಳೆದವನು, ಬೆತ್ಲೆಹೇಮಿನಲ್ಲಿ ಹುಟ್ಟಿದವನು, ನಜರಿಯನು, ನಜರೇತ್ನವನು ಎಂಬ ಹೆಸರನ್ನು ಪಡೆದ. ಕುಡಿತಗಾರರು, ದುಷ್ಟರು, ವೇಶ್ಯೆಗಳು, ವ್ಯಭಿಚಾರ ವ್ಯಭಿಚಾರ ಭಯಾನಕವಾದ ಅಕ್ರಮಗಳು ನಡೆಯುವ ನಜರೇತ್ನಲ್ಲಿ ಅವನು ಬೆಳೆದನು. ಅಂದರೆ ಇವೆಲ್ಲವನ್ನು ನೋಡಿದಾಗ ನಮಗೆ ತುಂಗ ಆಶ್ಚರ್ಯವಾಗುತ್ತದೆ ಕ್ರಿಸ್ಮಸ್ ಬಗ್ಗೆ ಧ್ಯಾನಿಸುತ್ತಿದ್ದಾಗ.